ರೋಡ್ ಫುಲ್ ಕಿತ್ತೋಗ್ಬಿಟ್ಟು ನೋಡ್ರಿ. ರೆಡಿ ರೆಡಿ ರೆಡಿ. ಹಸುಗಳೆಲ್ಲ ಯಾವ ಥರ ರೋಡಲ್ಲಿ ಬಂದಿದೆ ನೋಡಿ, ರೋಡಲ್ಲಿ ಇದ್ದಾವೆ. ರೋಡ್ ಹಾಕಿದ್ದೀವಿ, ಇದು ದೊಡ್ಡ ರ್ಯಾಂಪ್ ಇದು. ಗಾಡಿ ಹತ್ತೋದು ಹತ್ತೋದೇ ಇಲ್ಲ ಇಲ್ಲಿ. ಬಾ, ಇನ್ನ ಮುಂದೆ ಬರ್ಲೆ, ಬಾ ಬಾ, ಫುಲ್ ಲಾಸ್ಟ್ ಹಾಕ್ಬಿಡು. ಒಳ್ಳೆ ಬೆಳಗ್ಗೆ ಟೈರ್ ಯಾವ ಥರ ಹೊಡೆದಾಗಿದ್ದು ನೈಟು 2 ಗಂಟೆ ರಾತ್ರಿ ಇಲ್ಲೇ. ನಮ್ಮ ಗಾಡಿ ಸ್ಟೆಪ್ನಿ ಬರಿಲ್ಲ. ಹಾಯ್ ಹಲೋ ಎವ್ರಿ ಒನ್, ಎಲ್ರಿಗೂ ಮತ್ತೆ ಇನ್ನೊಂದು ವಿಡಿಯೋ ಸ್ವಾಗತ ಸುಸ್ವಾಗತ. ಈಗ ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ನಮ್ಮ ಆಫೀಸ್ ಹತ್ರ ಇದ್ದೀನಿ. ಈಗ ನಮಗೆ ಒಂದು ಲೋಡ್ ಬಂದಿದೆ. ಏನು ಲೋಡಪ್ಪ ಅಂದರೆ JCB load. ಅದು ಲೋಡಿಂಗ್ ಪಾಯಿಂಟ್ ಬಂದು ಇಲ್ಲಿಂದ ನಮ್ಮ ಆಫೀಸಿಂದ ಬಂದು 70 ಕಿಲೋಮೀಟ್ರ್ ಇದೆ. ಬಂಗಾರಪೇಟೆ ಹೋಗ್ಬೇಕು. ನಾವಿರೋದು ಹೊಸೂರಲ್ಲಿ. ಈಗ ಇಲ್ಲಿ ಆಫೀಸ್ ಹತ್ರ ಇದ್ದೀನಿ. ಅನ್ಲೋಡ್ ಎಲ್ಲ ಬಂಗಾರಪೇಟೆ ಲೋಡ್ ಮಾಡಬೇಕು. ಅನ್ಲೋಡ್ ಬಂದು ಇಲ್ಲಿ ಕಂಪ್ನಿ ಹತ್ರ ಬಂದಿದ್ವಿ. ಬೆಳಗ್ಗೆ ಹೊಸೂರು ಬಿಟ್ಟಿತ್ತು ನಾವು 7 ಗಂಟೆ ಬಿಟ್ಟಿದ್ರೆ. ಇಲ್ಲಿ ಬರೋ ಹೊತ್ತಿಗೆ 10:30 11 ಗಂಟೆ ಆಗಿದೆ. ನೋಡಿ, ಇದೇ ಕಂಪನಿ ಒಳಗಡೆ ಇದೆ JCB. ಮತ್ತು ಮಾಲೂರು ರೋಡ್ ಫುಲ್ ಕಿತ್ತೋಗ್ಬಿಟ್ಟಿತ್ತು, ಅದೇನು ವೀಡಿಯೋ ಮಾಡೋಕ್ಕೇನು ಹೋಗಲಿಲ್ಲ. ಏನು ಯಾವಾಗ ತೋರಿಸ್ತಾ ಇರ್ತೀನಿ ವಿಡಿಯೋ ಅದು ಮಾಲೂರು ರೋಡ್ ಹೈವೇ. ನೋಡಿ, ನಮ್ಮ ಗಾಡಿ ಇಲ್ಲಿ ಹಾಕಿದ್ದೀವಿ ಸೈಡ್ಗೆ. ನೋಡಿ, ಇದೇ ಗಾಡಿ ನಮ್ಮ ಗಾಡಿಗೆ ಲೋಡ್ ಮಾಡೋದು. ಇದೇ JCB. ಗಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಮುಂದೆ ರ್ಯಾಂಪ್ ಹತ್ರ ಹೋಗಿ ಗಾಡಿ ಹಾಕಿದ್ರೆ ಲೋಡ್ ಮಾಡ್ತಾರೆ. ಬನ್ನಿ ಲೋಡ್ ಮಾಡಿಸೋಣ ಹೋಗಿ. ನೋಡಿ, ಆ ಬೈಕ್ ಮೇಲೆ ಇರೋರು ಪಾರ್ಟಿ ಅವ್ರದ್ದೇ ಗಾಡಿ ಅದು. ಈಗ ಲೋಡಿಂಗ್ ಮಾಡೋದು. ಮುಂದೆ ಕಡೆ ರ್ಯಾಂಪಿಂಗ್ ಇದೆ ಅಂತ ಒಂದು 2 ಕಿಲೋಮೀಟ್ರ್ ಆ ಕಡೆ. ಗಾಡಿ ಹಚ್ಕೊಂಡು ಬರೋಣ ಬನ್ನಿ. ನೋಡಿ, ಗಾಡಿ ಕಂಪನಿ ಒಳಗಡೆ ಹಾಕ್ಬಿಟ್ಟು ಎಲ್ಲ ರ್ಯಾಂಪ್ ಇದೆ ಅಂತೆ ಲೋಡ್ ಮಾಡೋಕ್ಕೆ. ಒಳಗಡೆ ಲೋಡ್ ಮಾಡಬೇಕು. ಏನೇನದ ಬೆಟ್ಟದಲ್ಲಿ ಕಾಯ ಬಿಡು ಬಿಡು ಜಾಲಿ. ನೋಡಿ, ಬೆಟ್ಟದಲ್ಲಿ ಕೊಟ್ಟಿದ್ದಾರೆ, ಫ್ರೆಶ್ ಆಗಿದೆ. ನೋಡಿ, ಗಾಡಿ ಇಲ್ಲಿ ಹಾಕಿ ಕೇಳಿದ್ದಾರೆ, ಅಲ್ಲಿ ಹತ್ತಾರಂತೆ ನೋಡೋಣ ಆಗುತ್ತಿಲ್ಲ. ಗಾಡಿ ರ್ಯಾಂಪ್ಗೆ ಹಾಕಿದ್ದೀವಿ, ಇದು ದೊಡ್ಡ ರ್ಯಾಂಪ್ ಇದು. ಗಾಡಿ ಹತ್ತೋದು ಹತ್ತೋದೇ ಇಲ್ಲ ಇಲ್ಲಿ.
ಇಲ್ಲ ಹತ್ತಲ್ಲ, ಬೇರೆ ಕಡೆ ಹಾಕ್ಬೇಕು ಗಾಡಿ. ಇಲ್ಲಿ ಹಾಕ್ಬೇಕಣ್ಣ, ಈ ಕಡೆ ನೋಡಿ, ಇಲ್ಲೆಲ್ಲ ಹಾಕ್ಬೇಕು. ಹಾಂ, ಎಲ್ಲೇ?
ಅದ್ರೊಳಗಡೆ ಬರ್ತದೆ ಅದು. ಬರ್ತದೆ ಅದ್ರೊಳಗಡೆ. ಹೈಟ್ ಜಾಸ್ತಿ ಇದೆ.
ಹ್ಞೂ, ಹೈಟ್ ಜಾಸ್ತಿ.
ಜಾಸ್ತಿ ಐತೆ, ಓವರ್ ಐತೆ.
ಗಾಡಿ ಅಲ್ಲಿ ಹಾಕಿದೆ, ಅಲ್ಲಿ ಹಾಕೋಕ್ಕಾಗಲ್ಲ.
4 ಕಡೆ ಐತೆ ನಮ್ದು ಗಾಡಿ.
ನೋಡೋಣ, ಇನ್ನೂ ಗಾಡಿ ಬಂದಿಲ್ಲ. ಅದು ಎಲ್ಲ ಹಾಕ್ತಾರೆ, ಏನು ಪ್ಲ್ಯಾನು ಇಲ್ಲ ಅಂತ ಗಾಡಿ ಹತ್ತಲ್ಲ ಇಲ್ಲಿ. ನಾವು ಗಾಡಿ ಹಾಕಿ ಇಲ್ಲಿ ಅರ್ಧ ಅವರ್ ಆಗಿದೆ, ಇನ್ನೂ ಗಾಡಿನೇ ಬಂದಿಲ್ಲ. ಲೋಡ್ ಮಾಡೋ ಗಾಡಿ ಇನ್ನೂ ಬಂದಿಲ್ಲ ಅದು. ನೋಡಿ ಗಾಡಿ ಯಾವ ಥರ ಕಾಣಿಸ್ತಿದೆ ಅಂತ. ರಾಜಾಹುಲಿ. ಮೈನ್ ರ್ಯಾಂಪ್ ಚೆನ್ನಾಗಿಲ್ಲ ಅಲ್ಲಿ. ರ್ಯಾಂಪ್ ಅಲ್ಲಿ ತೋರಿಸಿದ್ದಾರೆ, ಅಲ್ಲೇನು ಗಾಡಿ ಹತ್ತಿರ ಡೌಟು. ಎಲ್ಲಾದರೂ ಬೇರೆ ಕಡೆ ಹಾಕ್ಬೇಕು, ಇಲ್ಲ ಸ್ವಲ್ಪ ಅದನ್ನು ಲೆವೆಲ್ ಮಾಡಬೇಕು. ಲೆವೆಲ್ ಆಗಿಲ್ಲ ಅಂದ್ರೆ ಗಾಡಿ ಹತ್ತಲ್ಲ. ನಾವು ಗಾಡಿ ಬಂದಿರೋ ಅಂತ ವೆಯ್ಟ್ ಮಾಡ್ತಾ ಇದ್ರೆ ಅಲ್ಲಿ ನೋಡಿ, ನಮ್ಮ ಗಾಡಿ ಅಲ್ಲಿದೆ. ಇಲ್ಲಿ ಲೋಡಿಂಗ್ ಮಾಡೋ ಗಾಡಿ ರಿಪೇರ್ ಆಗಿಬಿಟ್ಟಿದೆ. ಗಾಡಿ ಮೂವಿಂಗ್ ಆಗುತ್ತಿಲ್ಲ, ಗೊತ್ತಿಲ್ಲ. ಏನೋ ನಮ್ಮ ಟೈಮೇ ಸರಿಯಿಲ್ಲ ಇವತ್ತು. ಗಾಡಿ ಸೈಡ್ಗೆ ಹಾಕಿದ್ದಾರೆ. ಹಾಂ, ಮೇಲೆ ಎತ್ಬಿಟ್ಟು ಲೋಡ್ ಮಾಡಬೇಕು.
ಬಕೆಟು.
ಹಾಂ.
ಆಮೇಲೆ ಬಕೆಟ್ ಕೆಳಗಡೆ.
ಹೌದು. ಗಾಡಿ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಆಗಿಲ್ಲ. ಆ ಗಾಡಿಗೆ ಡ್ರೈವರ್ ಇಲ್ಲಂತೆ. ಅಲ್ಲಿಂದ ಪಾಪ ಯಾರು ತಗೋ ಬಂದಿದ್ದಾರೆ. ಇಲ್ಲಿಂದ ಮೂವ್ ಮಾಡೋಕ್ಕೆ ಭಯ ಬೀಳ್ತಾರೆ ಅವರು. ಇಲ್ಲಿ ಮುಂದೆ ಹೈವೇ ಇದೆ ಅಂದ್ಬಿಟ್ಟು. ನೋಡಿ, ನಿಧಾನ ಹೋಗ್ತಾರೆ, ಭಯ ಬೀಳ್ತಾರೆ ಪಾಪ ಅವರು. ಹಂಗೆ ಮುಂದೆ ಲೈಟಾಗಿ ಹೋಗಂತ ಹೇಳು, ಹಂಗೆ ಹಂಗೆ ನಿಧಾನಕ್ಕೆ ಹೋಗಂತ ಹೇಳು. ಗುರು, ಅದೇನೋ ಗೊತ್ತಿಲ್ಲ, ಇವತ್ತು ನಮ್ಮ ಟೈಮೇ ಸರಿಲ್ಲ. ಗಾಡಿಯಲ್ಲಿ ರ್ಯಾಂಪ್ಗೆಲ್ಲ ರೆಡಿ ಮಾಡಿ ಹಾಕಿದ್ವಿ ಕಷ್ಟ ಬಿದ್ದು, ಮತ್ತೆ ಗಾಡೀಲಿ ಕಟ್ಸಿದ್ದಾರೆ. ನೋಡಿ, ಗಾಡಿ ಹಿಂದೆಗಡೆ ಹಾಕಿದ್ದೀನಿ. ಟೈಮ್ ಬಂದು 2 ಗಂಟೆ ಆಗಿದೆ. ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಕ್ರೈನೇ ಬಂದಿಲ್ಲ. ಬೆಳಗ್ಗೆ 10-11 ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಟೈಮ್ 2 ಗಂಟೆ ಆಗಿದೆ, ಇನ್ನೂ ಲೋಡೇ ಮಾಡಿಲ್ಲ. ಆ ಕ್ರೈನ್ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ದಾರೆ, ಇನ್ನೂ ಕ್ರೈನು ಬಂದಿಲ್ಲ, ಏನೂ ಬಂದಿಲ್ಲ. ನೋಡೋಣ ಏನು ಮಾಡ್ತಾರಂತ. ಇದು ಅನ್ಲೋಡ್ ಎಲ್ಲಪ್ಪ ಅಂದರೆ ಕಾಸರಗೋಡಲ್ಲಿ ಅನ್ಲೋಡು, ದಕ್ಷಿಣ ಕನ್ನಡ ಮಡಿಕೇರಿ ರೂಟಲ್ಲಿ ಹೋಗ್ಬೇಕು. ನೋಡೋಣ ಹೆಂಗೆ ಹೋಗೋಣ, ಏನು ಮಾಡೋದು ಅಂತ ಪ್ಲ್ಯಾನ್ ಮಂಡೇ ಮಾಡೋಣ. ಗುರು, ಟ್ರೈನು ಬಂತೀಗ, ಇದೇನು ಆಗಲ್ಲ ಅಂತ ಟ್ರೈನು ಎತ್ತಕ್ಕೆ, ವೇಟ್ ಜಾಸ್ತಿ ಇದೆ, ಎತ್ತಲ್ಲ ಅಂತ ಅವನು ಶಿಷ್ಯ. ಏನು ಮಾಡ್ತಾನೋ ನೋಡೋಣ ಇನ್ನು ಮುಂದೆ.
तुम कितना टाइम उठाता?
उठाने के लिए तो कितना टाइम, जितना गाड़ी का कैपेसिटी है उतना।
होता है ना?
देखिएगा।
देखो देखो. ಗಾಡಿ ಲೋಡ್ ಮಾಡೋಕೆ ಪಾಯಿಂಟಿಗೆ ಹಾಕಿದ್ದೀವಿ. ಈಗ ಬೆಲ್ಟ್ ಹಾಕ್ತವ್ರೆ. ಅವ್ನು ಕರೆ ಏನು ಆಗಲ್ಲ ಆಗಲ್ಲ ಅಂತ ಅವನೇ.
ओ देखो, बेंड होता।
कौन सा?
ये सीधा हो जाता।
मैं बोला ना, बेंड होता है।
मैं बोला, मैं भी।
अभी बेल्ट है ना, बेल्ट ಅಲ್ಲ.
दो, एक ये दीजिए बेल्ट, हेलो।
ನೋಡಿ, ಆವಾಗಲೇ ರೋಪ್ ಹಾಕಿದ್ವಿ. ರೋಪ್ ಚಿಕ್ಕದಂಬಿಟ್ಟು ಆಗಲಿಲ್ಲ ಅದು. ಅದಕ್ಕೆ ಈಗ ಬೆಲ್ಟ್ ತಂದಿದ್ದಾನೆ. ಅಪ್ಪಿಗೆ ಹೋಗಿ ಬೆಲ್ಟ್ ಹಾಕ್ತಾ ಇದೆ ನೋಡಿ. ಕಂಟಿನ್ಯೂಸ್ 2 ಅವರ್ ಆದಮೇಲೆ ಗಾಡಿ ಮೇಲೆ ಎತ್ತಿದ್ದಾರೆ ಈಗ. ಬಾ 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 ಬಾ. ಈ ಥರ ಎತ್ತಾಗ 2 ಅವರ್ ಆಗಿದೆ. ಬೆಳಗ್ಗೆಯಿಂದ ಟ್ರೈ ಮಾಡಿ ಟ್ರೈ ಮಾಡಿ ಆಗಲೇ ಇಲ್ಲ ಲೋಡು. ಬರ್ಲೆ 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 ಬರ್ಲೆ. ನಿಧಾನ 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 ಹೋಗು. ನಿಧಾನ ಅಣ್ಣ, ನಿಧಾನ. ಬಾ, ಇನ್ನ ಮುಂದೆ ಬರ್ಲೆ. ಬಾ ಬಾ, ಫುಲ್ ಲಾಸ್ಟ್ ಹಾಕ್ಬಿಡು. ಒಳ್ಳೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಗಾಡೀಲಿ ಏರ್ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ಏರ್ ಬಿಡಬೇಕು, ಇಲ್ಲಾಂದರೆ ಜಂಪ್ ಆಗುತ್ತೆ ಗಾಡಿ. ಏರ್ ಬಿಟ್ಟಿಲ್ಲ ಅಂದರೆ ಗಾಡಿ ಜಂಪ್ ಜಂಪ್ ಹೊಡಿತೈತೆ ರೋಡಲ್ಲಿ, ಹೈವೇಲಿ. ಅದಕ್ಕೆ ನಾಲ್ಕು ವೀಲು ಏರ್ ಬಿಟ್ಟಿದ್ದೀರಿ. ಹೈಟ್ ಇಲ್ಲ ಅಣ್ಣ, ಹೈಟ್ ಹೈಟ್ ಆಯ್ತಲ್ಲ. ಹಾಂ, ಅಷ್ಟು ಹೈಟ್ ಬರೋದಾ? ಏರೆಲ್ಲ ಬಿಟ್ಟಿದ್ದಾಯ್ತು. ಬನ್ನಿ, ಬೆಲ್ಟ್ ಹಾಕೋಣ. ನೋಡಿ ಎಷ್ಟು ಬೆಲ್ಟ್ ಅವೆ, ಇಷ್ಟು ಎಲ್ಲ ಬೆಲ್ಟ್ ಹಾಕ್ಬೇಕು.
ನೋಡಿ, ರಾಜವಳ್ಳಿ ಬೆಲ್ಟ್ ಎಲ್ಲ ಹಾಕಿದ್ದೀವಿ. ಕಂಟಿನ್ಯೂ 1.5 ಅವರ್ ಬೆಲ್ಟ್ ಹಾಕಿದ್ದೀವಿ. ಇಷ್ಟು ಬೆಲ್ಟು ನೋಡಿ, ಎಷ್ಟು ಬೆಲ್ಟ್ ಹಾಕಿದ್ದೀವಿ. ಸುಮಾರು ಒಂದು 20 ಲಾಕ್ 25 ಲಾಕ್ ಹಾಕಿದ್ದೀವಿ. ಆ ಸೈಲೆನ್ಸರ್ ಅಲ್ಲಾಡ್ತೈತೆ ಅಣ್ಣ, ಅದು ಮೇಲೆ ಸೈಲೆನ್ಸರ್ ಅಲ್ಲಾಡ್ತೈತೆ ಅದು. ನೋಡಿ, ಆ ಥರ ಹಾಕಿದ್ರಿ ಲಾಕ್ ಬೆಲ್ಟ್. ನೋಡಿ, ಪಾರ್ಟಿ ಬಂದು ಬಿಲ್ ಕೊಟ್ಟಿದ್ದಾರೆ. ಗಾಡಿ ಮೂವ್ ಮಾಡ್ತಾ ಇದ್ದೀವಿ. ಹಾಂ ಬಾಣ, ಅನ್ಲೋಡ್ ಬಂದು ಕಾಸರಗೋಡು ಹೇಳಿದ್ದಾರೆ. ಹಾಂ, ಮೂವ್ ಮಾಡು. ಮೇಲಗಡೆ ವೈರ್ ಬೇರೆ ಇದ್ದಾವೆ. ಬರ್ಲಿ ಬರ್ಲಿ ಬರ್ಲಿ, ಬಂತು ಬಾ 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 ಬಾ, ಬರ್ಲೆ ಬರ್ಲೆ. ಈ ಕಡೆ ಹೋದರೆ ಬ್ಯಾತ್ಮಂಗ್ಲ ರೋಡು, ಈ ಕಡೆ ಅಂಗಡಿ Bangarpet road, straight KGF ಎಲ್ಲ ಹೋಗುತ್ತೆ ಮುಂದೆಗಡೆ ಹೈವೇ. ಹಾಂ, ನಡಿ ಅಣ್ಣ, ನಡಿ. ಎಷ್ಟು ಬರ್ತದೆ ವೆಯ್ಟಾ?
400.
ನೋಡಿ, ಸ್ಟ್ರೈಟ್ ಹೋದರೆ ಬೇತಮಂಗಲ ರೋಡು, ರೈಟ್ ಹೋದರೆ KGF road. ಇದು ನಾವು ಹೋಗ್ಬೇಕಾಗಿರೋದು ಬೇತಮಂಗಲ ರೋಡ್. ಮುಂದೆ ಹೋದರೆ ಒಂದು ಹೊಸ ಬೈಪಾಸ್ ಬರುತ್ತೆ ಅಲ್ಲಿ ಲೆಫ್ಟಲ್ಲಿ, ಆ ರೋಡಲ್ಲಿ ಹೋಗ್ಬೇಕು. 3-4 ಗಂಟೆ ಆಗಿದೆ ಹತ್ತತ್ರ. ಬೆಳಗ್ಗೆ 2 ಇಡ್ಲಿ ತಿಂದು ಮಾಡೋದ್ರಲ್ಲಿ ಇನ್ನೂ ಊಟ ಇನ್ನೂ ಮಾಡಿಲ್ಲ. ಮಧ್ಯಾಹ್ನ ಊಟ ಅಲ್ಲಿ ಹೋಟ್ಲು ಇಲ್ಲ, ಮಾಡೋಣ ಊಟ ಮಾಡೋಣ ಅಂದರೆ ಏನು ಮಾಡೋಕ್ಕಾಗಲ್ಲ, ಒಂದಿನ ಹಂಗೆ ಆಗ್ಬಿಡುತ್ತೆ. ನೋಡಿ, ನಮ್ಮ ಅಣ್ಣವ್ರು ನಗಿತಾವ್ರೆ ಇಲ್ಲಿ. ಮೇಲ್ಗಡೆ ವೈರ್ ಯಾವ ಥರ ಇದೆ ನಡಿ ಅಣ್ಣ, ಹೆಚ್ಚಾಗಲ್ಲ ನಡಿ. ಮುಂದೆ ಒಂದು 200 ಮೀಟ್ರ್ ಆದ್ರೆ ಲೆಫ್ಟ್ ಹೋಗ್ಬೇಕಲ್ಲಿ. ಯಾವ ರೋಡ್ ಅಣ್ಣ ಅದು?
Chennai express highway,
Chennai express highway, ಹೊಸ ಹೈವೇ ಅದು.
Chennai Bengaluru express highway.
ನೋಡಿ ಲೆಫ್ಟ. ಬರ್ಲಿ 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 ಬರ್ಲಿ. ಮುಂದೆ ಒಂದು ಕಿಲೋಮೀಟರ್ ಹೋದರೆ ಟೋಲ್ ಗೇಟ್ ಬರುತ್ತೆ. Full top and top highway ಇದು. ಈ ರೋಡಲ್ಲಿ ಬಂದು ಟ್ಯಾಕ್ಟ್ರಿ, ಟೂ ವೀಲರು ಮತ್ತು ಆಟೋ ಏನು ಬಿಡಲ್ಲ.
ನೋಡಿ ಟೋಲ್ ಗೇಟ್ ಎಷ್ಟು ಚಿಕ್ಕದಾಗಿದೆ ಅಂದರೆ ಒಂದು ಗಾಡಿ ಪಾಸ್ ಆಗೋದು ಅಷ್ಟೇ. ಪಕ್ಕದಲ್ಲಿ ಏನೂ ಆಗಲ್ಲ, ಏನು ಪಕ್ಕದಲ್ಲಿ ಏನು ಅಗಲ ಹಾಕೊಂಬಂದು ಟಚ್ ಆಗುತ್ತೆ ಸೈಡಲ್ಲೆಲ್ಲ. ಆದರೆ ಫಾಸ್ಟಾಗಿ ಟೋಲಲ್ಲಿ ಯಾವನೂ ಇಲ್ಲ, ಟೋಲ್ ಗೇಟ್ ಅವನಿಲ್ಲ ಅಣ್ಣ. ಏನು ಲೇಟ್ ಜಾಸ್ತಿ.
ಆಟೋಮೆಟಿಕ್.
ಟೋಲ್ ಗೇಟಲ್ಲಿ ಬಂದು 5 ನಿಮಿಷ ಆಗಿದೆ, ಇನ್ನೂ ಬ್ಯಾರಿಗೇಡ್ ಎತ್ತ ಇಲ್ಲ ಮೇಲ್ಕ. ಇಲ್ಲಿ ಯಾವನಿಲ್ಲ, ಕೇಳೋನಿಲ್ಲ ಇಲ್ಲಿ.
ಮ್ಯಾನ್ಯಲ್ಲೇ ಪರವಾಗಿಲ್ಲ, ಈ ಯಾವ್ದು ಆಟೋಮೆಟಿಕ್ ಹಾಕ್ಬಿಟ್ರೆ ತಲೆನೋವು.
ಹೊಡೆಯೋಣ ಆರೋಣ ಸಾಯ್ಲಿ. ಸ್ವಲ್ಪ ಜಾಗ ಇದೆ ಅಷ್ಟೇ, ಒಂದು ಅರ್ಧ ಅಡಿ ಜಾಗ ಇದೆ. ಗಾಡಿ ಹೋಗ್ಲಿಲ್ಲ ಟೋಲ್ ಗೇಟಲ್ಲಿ, ಅದು ಫಾಸ್ಟಾಗಿ ಎತ್ತೇ ಇಲ್ಲ ಅದು. ಇದು ಏನಣ್ಣ ಅದು ಬ್ಯಾರಿಗೇಡ್ ಎತ್ತಿಲ್ಲ.
ಗಾಡಿಗಳಲ್ಲಿ
ಒಂದು ನೋಡಿ ಈ ಕಡೆ ನೋಡಿ ಇಷ್ಟೊಂದು ಇದೆ ಇಲ್ಲಿ. ಒಂದು ರೂಮ್ ಇಲ್ಲ, ಇಲ್ಲ ಮಾತ್ರ ಚಿಕ್ಕ ರೂಮ್ ಕೊಟ್ಟವ್ರೆ ಮೇಡಮ್ಗೆ. ಮೇಡಮ್ ಅಲ್ಲ, ಇವನು ಶಿಷ್ಯ ಅವನ ಇಲ್ಲಿ.
ಯಾಕಣ್ಣ ಕೆಲಸ ಮಾಡಲ್ಲ ಅದು?
ಏನು ಟೋಲ್ ಗೇಟ್ ಮೇಂಟೈನ್ ಮಾಡ್ತೀರಾ ಅಯ್ಯೋ ಪಳ್ಮುಡ ಮಕ್ಕಳು.
ಗೊತ್ತಪ್ಪ.
ಬನ್ನಿ, ಒಂದೇ ಸ್ಟ್ರೈಟ್ ರೋಡ್ 70-80 ಕಿಲೋಮೀಟ್ರ್ ಎಷ್ಟಣ್ಣ ತಾನೆ?
80 ಕಿಲೋಮೀಟರ್.
80 ಕಿಲೋಮೀಟ್ರ್ ಒಂದೇ ರೋಡು. ಬನ್ನಿ ಹೋಗೋಣ, ಆರಾಮಾಗಿ ಹೋಗೋಣ. ಹೈವೇ ಇದು ನೋಡಿ, ಹಸುಗಳೆಲ್ಲ ಯಾವ ಥರ ರೋಡಲ್ಲಿ ಬಂದಿದೆ ನೋಡಿ, ರೋಡಲ್ಲಿ ಇದ್ದಾವೆ. ಈ ರೋಡಲ್ಲಿ ಟೂ ವೀಲರ್ ಬರಂಗಿಲ್ಲ, ಹಸುಗಳು ಮಾತ್ರ ಬಂದ್ಬಿಟ್ಟವೆ ನೋಡಿ. ಇವತ್ತು ನಮ್ಮ ನಾಯಿ ಮರಿಗೂ ಊಟ ಇಲ್ಲ, ನಮಗೂ ಊಟ ಇಲ್ಲ. ನೋಡಿ ಯಾವ ಥರ ಇದೆ ಅಂದ್ರೆ ಇದು ಒಳ್ಳೆ ಫಾರಿನ್ ಹೈವೇ ಇದ್ದಂಗೆ ಐತೆ ಇದು. ಒಳಗಡೆ ಒಂದು ಟೂ ವೀಲರ್ ರೋಡ್ ಇಲ್ಲ ಇದ್ರ ಒಳಗಡೆ. ಏನಂದ್ರೆ ಈ ರೋಡಲ್ಲಿ ಪೆಟ್ರೋಲ್ ಬಂಕ್ ಇಲ್ಲ, ಇನ್ನೂ ಹೋಟ್ಲ್ ಇಲ್ಲ, ಇನ್ನೂ ಅಷ್ಟು ಇದಾಗಿಲ್ಲ ಅಣ್ಣ.
ಇಂಪ್ರೂವ್ಮೆಂಟ್ ಆಗಿಲ್ಲ ಇನ್ನು.
ನೋಡಿ ಲೈಟಾಗ ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಥರ ಮಳೆ ಜಡಿತಾ ಅಣ್ಣ,
ರೆಡಿ ಅನ್ಸುತ್ತೆ. ರೆಡಿ ಇಲ್ಲ, ನೀರು ಬರ್ತಾ ಇಲ್ಲ.
ನೀರು ಬರ್ತಾಯಿದೆ, ಒಂದೇ ಕಡೆ ಬರ್ತಾ ಇರೋದು ಅದರಲ್ಲಿ.
ವೈಪರ್ ಚೇಂಜ್ ಮಾಡ್ಬೇಡ. ವೈಪರ್ ಏನೋ ಕೆಲಸ ಮಾಡಿ ಯಾವ್ದೋ ಇದೆ, ಯಾವುದೋ ಬರ್ತಾ ಇಲ್ಲ ವೈಪರ್.
ನಾವು ಹೋಗ್ಬೇಕಾಗಿದ್ದು ಮಾಲೂರು ರೋಡ್ ಹೋಗ್ತೀರಿ, ಯಾಕಂದ್ರೆ ಸ್ವಲ್ಪ ಹೊಸೂರಲ್ಲಿ ಸ್ವಲ್ಪ ಕೆಲಸ ಇದೆ.
ಸ್ಟೆಪ್ನಿ ಹಾಕೊಂಡು
ಹೊಸೂರಲ್ಲಿ ಸ್ಟೆಪ್ನಿ ಹಾಕ್ಬೇಕು, ಮತ್ತು ಬಟ್ಟೆ ಸ್ವಲ್ಪ ತೊಗೊಂಡೋಗ್ಬೇಕು, ಬಟ್ಟೆ ಚೇಂಜ್ ಮಾಡಬೇಕು. ಸ್ಟ್ರೈಟ್ ಹೋದ್ರೆ ಹತ್ತ ಆಗಿತ್ತು ರೋಡು, ಏನು ಮಾಡೋಕ್ಕಾಗಲ್ಲ. ಇನ್ನು ಪಾರ್ಟಿ ಬೇರೆ ಅಡ್ವಾನ್ಸ್ ಕೊಡಿಲ್ಲ, ಹೊಸೂರ ಕೊಡ್ತಾರಂತೆ ಅಡ್ವಾನ್ಸ್ ಬೇರೆ. ನಾವಿಲ್ಲಿ ಲೆಫ್ಟ್ ಹೋಗ್ಬೇಕು ಅಲ್ಲಣ್ಣ?
ಲೆಫ್ಟ್ ಹೋಗ್ಬೇಕು. ಇಲ್ಲಿಂದ ಮಾಲೂರು ಕಡೆ ತಗೊಂಡು ಲೆಫ್ಟ್ ಹೋಗ್ಬೇಕು. ಎಕ್ಸಿಟ್ ಹಾಕೊಂಡು ಹೋಗ್ಬೇಕು.
ಸ್ಟ್ರೈಟ್ ಹೋದ್ರೆ ದೊಡ್ಡಬಳ್ಳಾಪುರ ತಾನೆ ಅದು?
ಹೊಸಕೋಟೆ.
ಹೊಸಕೋಟೆ, ಹೊಸಕೋಟೆ ದೊಡ್ಡಬಳ್ಳಾಪುರ ಹೈವೇ ಅದು.
ಏನು ಹೈವೇಗಳಪ್ಪ, ಒಳ್ಳೆ ಫಾರಿನ್ ಹೈವೇ ಇದ್ದಂಗೆ ಅವಲ್ಲ ಒಲ್ಲಾಡ.
ಫಾರಿನ್ ಕೂಡ ಫಾರಿನ್.
ಹಾಂ, ಪೆಟ್ರೋಲ್ ಬಂಕಲ್ಲಿ ಹಾಕಿದ್ದೀವಿ ಗಾಡಿ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಕ್ಕೆ ಹೇಳಿದ್ದೀವಿ. ಏನು 20,000 ಆಗಂಗೈತೆ ಡೀಸೆಲ್
ಜಾಸ್ತಿ ಆಯ್ತು. 25,000, 10,000, 25,000 ಆಯ್ತು.
ನೋಡಿ. ಫುಲ್ ಟ್ಯಾಂಕ್ ಡೀಸೆಲ್ ಆಗಿದೆ.
ಹಾಂ, 1,000 ರೂಪಾಯಿ 1 ಕಿಲೋಮೀಟರ್ ಕಾಯ್ತಾ ಇರ್ತಾರೆ.
19,537 ರೂಪಾಯಿ ಆಗಿದೆ Full tank. ಒಂದು 50 ಕಿಲೋಮೀಟ್ರ್ ಬರೋ ಹೊತ್ತಿಗೆ ಸ್ವಲ್ಪ ಬೆಲ್ಟೆಲ್ಲ ಲೂಸ್ ಆಗಿಬಿಟ್ಟಿದ್ದಾವೆ. ಎಲ್ಲ ಹಾಕ್ಸಿದಾಯ್ತು. ಈಗ ಮಾಲೂರು ಹೋಗ್ಬೇಕು ಮುಂದೆ. ಮಾಲೂರು ಒಂದು 5 ಕಿಲೋಮೀಟ್ರ್ ಇದೆ. ಮಾಲೂರು ಬಿಟ್ಟರೆ ನಮ್ಮ ಹೊಸೂರು ಗಂಟ ರೋಡ್ ಫುಲ್ ಕಿತ್ತೋಗ್ಬಿಟ್ಟಿದೆ. ನಮ್ಗೆ ಇಲ್ಲಿಂದ ಇರೋದಲ್ಲ ರೋಡ್, ಅಲ್ಲಿಂದ ರೋಡ್ ಇರೋದು. ಆ ರೋಡಲ್ಲಿ ಹೆಂಗೆ ಹೋಗೋದಂತ ಇವಾಗಲೇ ಭಯ ಆಗ್ತೈತೆ ಹೋಗೋದು. ಯಾಕಂದ್ರೆ ರೋಡೆಲ್ಲ ಫುಲ್ ಕಿತ್ತೋಗ್ಬಿಟ್ಟಿದೆ. ಬನ್ನಿ ನೋಡೋಣ ಯಾವ ಥರ ರೋಡ್ ಇದು, ತೋರಿಸ್ತೀನಿ ಅಲ್ಲಿ. ನೋಡಿ, ಮಾಲೂರು ಎಂಟ್ರಿ ಆಗಿದ್ದೀವಿ. ನಮ್ಗೆ ಇಲ್ಲಿಂದ ಇರೋದು ಮಾರಿ ಹಬ್ಬ.
32 ಕಿಲೋಮೀಟರ್.
ಹಾಂ ನೋಡಿ, ಟೈಮ್ 5 ಗಂಟೆ 10 ನಿಮಿಷ ಆಗಿದೆ. ನಾವು ಹೋಗೋ ಹೊತ್ತು 7 ಗಂಟೆ 8 ಗಂಟೆ ಆಗುತ್ತೆ. ಅಷ್ಟು ರೋಡ್ ಕಿತ್ತಾಗೈತೆ. ಸುಮ್ಮನೆ 36 ಕಿಲೋಮೀಟ್ರ್ ಹೋಗೋಕ್ಕೆ. ಅವ್ನು ಯಾವ ಹಿಂದೆ ಕಾರ ಬಡ್ಕೊಂತಾನಲ್ಲಪ್ಪ ಬೇವರ್ಸಿ. ಮಾಲೂರು ಸರ್ಕಲ್ ಇದು. ಲೆಫ್ಟ್ ಹೋದ್ರೆ ಹೊಸೂರು ರೋಡು, ರೈಟ್ಗೆ ಹೋದ್ರೆ ಹೊಸಕೋಟೆ. ಏ ಪೊಲೀಸ್ ಹಿಡಿತಾವ್ರಪ್ಪ ನೋಡಿ, ಗಾಡಿಗಳು ಹಿಡಿತಾರೆ.
ಇಲ್ಲ.
ಎಷ್ಟು ಗಾಡಿ ಹಿಡಿತಾರ ಕಾಲು ಕುಡ್ತಾನ ಮಕ್ಕಳು. ಮಾಲೂರಲ್ಲಿ ರೋಡ್ ಯಾವ ಥರ ಇದೆ ಅಂತ ರೋಡ್ ಫುಲ್ ಕಿತ್ತಾಗ್ಬಿಡೈತೆ. ನರ್ಕ ನೋಡ್ಬೇಕಂದ್ರೆ ಇಲ್ಲಿಂದ ಹೊಸೂರು ಗಂಟೆ ಸಾಕು.
ಮೈಸೂರು ಬೇಡ, ತಪ್ಪಾಗ್ಬಿಡ್ತದೆ.
ಹಾಂ ಹಾಂ, ಬಾಗ್ಲು ಗಂಟೆ ಸಾಕು ನರ್ಕ ನೋಡ್ಬೇಕಂದ್ರೆ.
ಬಾಗ್ಲೂರು, ಬಾಗ್ಲೂರೆಲ್ಲ ಸಂಪಂಗೇರಿ ಬಾರ್ಡ್ರು.
ನಮ್ಮ ಕರ್ನಾಟಕ ಬಿಟ್ಟು, ಹಾಂ, ಕರ್ನಾಟಕ ರೋಡು ಹೋಗೋ ಗಂಟೆ ಹಿಂಗೆ.
ಕರ್ನಾಟಕ ರೋಡ್ಗಳು ಹೆಂಗಿರ್ತವೆ, ತಮಿಳ್ನಾಡು ರೋಡ್ ನೋಡಿದ್ರೆ ಹೆಂಗಿರ್ತವೆ ತೋರಿಸ್ತೀವಿ ಬನ್ರಿ ಅಂತ.
ಹಾಂ ನೋಡ್ರಪ್ಪ, ಹೋಗಿರಮ್ಮ ಅಕ್ಕ. ನೋಡಿ ಯಾವ ಥರ ಅಲ್ಲಾಡುತ್ತೆ ಗಾಡಿ, ಯಾವ ಥರ ವಾಲ್ಕೊಂಡಿದ್ದೀರ್ಲಿ. ರೋಡ್ ಫುಲ್ ಕಿತ್ತೋಗ್ಬಿಟ್ಟು ನೋಡ್ರಿ. ನಡಿ ನಡಿ ನಡಿ.
ಮಾಲೂರಿಂದ ನೋಡಿ ಹೊಸೂರು ರೋಡ್ ಯಾವ ಥರ ಇದೆ ಅಂತ. ಬೆಲ್ಟ್ ಎಲ್ಲ ಲೂಸ್ ಆಗ್ಬಿಟ್ಟಿದ್ದಾವೆ. ಮಾಲೂರು ಬಿಟ್ಟಿದ್ದ 5:30ಗೆ, ಈ ಟೈಮ್ ಬಂದು 7 ಗಂಟೆ ಆಗಿದೆ. ಹತ್ತತ್ರ 10 ಕಿಲೋಮೀಟರ್ ಬಂದಿದ್ವಿ. ನೋಡಿ ರೋಡ್ಗೆ ಯಾವ ಥರ ಇದೆ ಅಂತ. ಆಯ್ಚ. ಏನು ಹೊಲ್ತಾವ ಗಾಡಿಗೆ,
ಇಲ್ಲ ಅಲ್ಲ ಮೈತ
ಏನು ಅಲ್ಲ ನೋಡೋಣ.
ಏನು ಕಥನ ಹೋಗಪ್ಪ.
ಈಜಾಗಲಿ ಬೈಕ್ ಬರ್ತಾ ಹೋಗ್ರಿ.
ಹಾಂ,
ಆ ಕಡೆ ಬಂದ್ರೆ ತಮಿಳ್ನಾಡು ನೋಡಿ ತೋರಿಸ್ತೀನಿ ಹೆಂಗೈತಂತ. ಏನು ರೋಡ್ ಅಂತಾರೆ ಏನಂತಾರಪ್ಪ ಇವೆಲ್ಲ ಅಣ್ಣ. ಯಾರನ್ನ ಪ್ರೆಗ್ನೆಂಟ್ ಲೇಡಿ ಬಂದಾಗ ಡೆಲಿವರಿ ಆಗ್ಬಿಡ್ತಾರೆ ರೋಡಾಗ.
ರೋಡಾಗೆ ಆಗ್ಬಿಡ್ಬೇಕು.
ನೋಡ್ರಿ
ಇಲ್ಲ,
ಆ ಥರ ತುಕ್ಕಲ್ಲೇ ಐತೆ ರೋಡು. 10 ಕಿಲೋಮೀಟರ್ ಬರೋಕೆ 1.25 ಅವರ್ ತಗೊಂಡಿದ್ದೀರಣ್ಣ.
ಹಾಂ, ಇನ್ನೂ ಜಾಸ್ತಿ ಆಯ್ತು, ಇನ್ನೂ ಜಾಸ್ತಿ ಆಯ್ತು. 10 kilometre. First gear, second gear, first gear, second gear, first gear, second gear, extra ಮೂರೇ ಗೇರೆ.
ನೋಡ್ರಿ ಈಗ ನಾವಿರೋದು ಕರ್ನಾಟಕ, ಮುಂದೆ ತಮಿಳ್ನಾಡು. ನೋಡ್ರಿ ತಮಿಳ್ನಾಡು ಯಾವ ಥರ ರೋಡ್ ಇದೆ ಅಂತ ಇಲ್ಲಿ ಮುಂದೆಗಡೆ ನೋಡಿ, ಮುಂದೆಗಡೆ ಯಾವ ಥರ ರೋಡ್ ಇದೆ, ಡಬಲ್ ರೋಡು ತಮಿಳ್ನಾಡಲ್ಲಿ. ನಮ್ಮ ಕರ್ನಾಟಕದಲ್ಲಿ ಏನಿದ್ರು ಈ ಎಲ್ಲ ಕಳ್ಳ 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 ಕೆಲ್ಸಗಳೆಲ್ಲ ಇಷ್ಟು ಮಾತ್ರ ರೋಡ್ ಆಗಿಲ್ಲ ಅಣ್ಣ ಅಲ್ಲಿಂದ ಅಣ್ಣ.
ಹಾಂ, ರೋಡ ಅಂತಾರೆ ರೋಡ್ ಯಾರು.
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಅಂದರೆ ನೈಟ್ ನಾವು ಲೋಡ್ ಮಾಡಿದಾರಲ್ಲ JCB ನೆನ್ನೆ, ಅದು ನಾವು ಆಫೀಸ್ ಹತ್ರ ಬರೋದಕ್ಕೆ 9 ಗಂಟೆ ಆಗಿತ್ತು. ನೈಟ್ 9 ಗಂಟೆಲಿ ಆಫೀಸ್ ಹತ್ರ ಹಾಕ್ಬಿಟ್ಟು ನಾವು ಮನೆಗೆ ಹೋಗಿ ಸ್ನಾನ ಏನಾರು ಮಾಡ್ಕೊಂಡು ನೈಟ್ 11 ಗಂಟೆಗೆ ಬಿಟ್ಟರೆ ಅಲ್ಲಿ ಆಫೀಸು. ನೈಟ್ ಏನಾಯ್ತು ಅಂದರೆ ನಮ್ಮ ಗಾಡಿ ಕುಣಿಗಳ ಹತ್ರ ಬಂದು ಗಾಡಿ ಪಂಚರ್ ಆಗ್ಬಿಟ್ಟಿತ್ತು. ಗಾಡಿ ಪಂಚರ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ, ಟೈರ್ ಹೊರಟೈತೆ ಅಂತ ಗೊತ್ತಾಗ್ತಾ ಇಲ್ಲ. ನೈಟ್ ಬಂದು ಸೌಂಡ್ ಅಂತ ಬಂತು. ನಮ್ಮ ಗಾಡಿ ಸ್ಟೆಪ್ನಿ ಬರಿಲ್ಲ, ನಮ್ಮ ಸ್ಟೆಪ್ನಿ ಪಂಚರ್ ಆಗ್ಬಿಟ್ಟಿತ್ತು. ಅದು ಅಲ್ಲೇ ಬಿಟ್ಬಿಟ್ಟಿದ್ದೆ ನಾನು ಆಫೀಸ್ ಹತ್ರನೇ. ನಮ್ಮ ಗಾಡಿ ಸ್ಟೆಪ್ನಿ ಇಲ್ಲ. ನೈಟು 12 ಗಂಟೆ 2 ಗಂಟೆ ಆಗಿತ್ತು ಇಲ್ಲಿ ಬರೋತ್ತಿಗೆ, ಕುಣಿಗಳ ಹತ್ರ ಬರೋದಕ್ಕೆ. 2 ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದೀವಿ, ನಮ್ಮ ಗಾಡಿ ಬರುತ್ತೆ ಅಂತ ಹೇಳಿದ್ರೆ ಇನ್ನು ಯಾವುದೋ ಗಾಡಿ ಬಂದಿಲ್ಲ ನಮ್ಮ ಗಾಡಿ.
ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ನೋಡಿ, ಟೈರ್ ಯಾವ ಥರ ಟೈರ್ ಬ್ಲಾಸ್ಟ್ ಆಗಿಬಿಟ್ಟಿದೆ. ನೋಡಿ ಟೈರ್ ಯಾವ ಥರ ಇದೆ ಅಂತ. ನೋಡಿ, ನೈಟ್ ಬೆಳಗ್ಗೆ ಟೈರ್ ಯಾವ ಥರ ಹೊಡೆದಾಗಿದ್ದು ನೈಟು 2 ಗಂಟೆ ರಾತ್ರಿ ಇಲ್ಲೇ. ನಮ್ಮ ಗಾಡಿ ಸ್ಟೆಪ್ನಿ ಬರಿಲ್ಲ. ನೋಡಿ ನೋಡಿ, ನಮ್ಮ ಗಾಡಿ ಬರ್ತಾ ಇದೆ ಅಲ್ಲಿ. ನೈಟ್ 2, 2:30 3 ಗಂಟೆಗೆ ಹೇಳಿದ್ದ ಅಪ್ಪಿಗಿನ್ಕ, ಇವಾಗ ಬರ್ತಾವನೆ. ಇವರು ಮುಂದೆ ಹೋಗ್ಬಿಟ್ಟವ್ರೆ, ಯಡೂರು ಹತ್ರ ಹೋಗ್ಬಿಟ್ಟಿದ್ದಾರೆ. ಯಡೂರು ತಾಣ.
ಎಡಿ
ಹ್ಞೂ, ಯಡೂರು ಟೋಲ್ ಗೇಟ್ ಹತ್ರ ಹೋಗಿ ತಿರ್ಸ್ಕೊ ಬರ್ತಾ ಇರೋದು. ನೋಡಿ, ಯಾವಾಗಲೂ ಹೆಂಗವನೆ ಶಿಶುನು. ಚೆನ್ನಾಗಿ
ಕಾಲು ಕಾಲು ದೂರ, ಏ ಕಾಲು ದೂರ ಬಿಡು ಮನ ಬಿಡ, ಕೆಳಗಡೆ ಬಿಡ, ಕೈ ಬಿಡ.
ಬಿಡ್ಬೇಕು ಹಂಗೆ, ಸ್ವಿಂಗ್ ಥರ ಆಗ್ಬೇಕಲೇ. ನೋಡಿ, ಟೈರೆಲ್ಲ ಫಿಟ್ ಮಾಡಿದ್ರೆ ಎರಡು ಫ್ರಂಟ್ ಬಟನ್ ಹೊಸ ಟೈರು ಇದು. ಫ್ರಂಟ್ಗೆ ಫಿಟ್ ಮಾಡ್ಬೇಕಂತ ಮೊನ್ನೆ ತಗೊಬಂದಿದ್ವಿ, ಆಫೀಸಲ್ಲಿ ಇತ್ತು ಟೈರದು. ಇವತ್ತು ಕೆಲ್ಸಕ್ಕಾಯ್ತು, ಏನು ಮಾಡೋಕ್ಕಾಗಲ್ಲ. ಅನ್ಲೋಡ್ ಆದಮೇಲೆ ಎಲ್ಲ ಚೇಂಜ್ ಮಾಡ್ಬೇಕು ಹೋಗಿ ಆಫೀಸ್ ಹತ್ರ. ಇದು ಗಾಡಿ ಹೋಗುತ್ತೆ, ನಮ್ಮ ಹೊಸೂರಿಗೆ ಹೋಗುತ್ತೆ. ಒಬ್ಬ ಹೊಸೂರಿಂದ 130 ಕಿಲೋಮೀಟರ್, 130 ಕಿಲೋಮೀಟರ್ ಎಂಪ್ಟಿ ಬಂದಿದ್ದಾರೆ ಅಲ್ಲಿಂದ ಟೈರ್ ತಗೊಂಡು. ನೋಡಿ, ನಾನು ಶಿಷ್ಯ, ನಮ್ಮ ಶಿಷ್ಯನೇ ತಗೊಬಂದು ಟೈರು. ಫ್ರೆಂಡ್ಸ್, ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸ ನೋಡ್ತಾ ಇದ್ರ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡಿ. ಇದೇ ಥರ ಚೆನ್ನಾಗಿ ಇನ್ನೂ ವೀಡಿಯೋ ಮಾಡ್ತೀನಿ. Okay friends, bye.